ಅವ್ರ ಹತ್ರ ಹೋದಾಗ ಆ ನಾವು ಆವಾಗ ಶೂಟಿಂಗ್ ಮಾಡ್ತಿರ್ಬೋದು, ಮಕ್ಕಳ ಇದನ್ನೊಂದು ಎಂತಾರು ಪಿಕ್ಚರ್ ಗಿಚ್ಚರ್ ಮಾಡೋದು ಅಂತ ಹಾಕೊಂಡೆ. ಆ ಪಿಕ್ಚರ್ ಮಾಡು ಅವ್ರು ಇವತ್ತಿಲ್ಲ, ಶಾಂತ ನಾಯಕರು ಇವತ್ತಿಲ್ಲ. ಆ, ಅವ್ರು ಕೇಂದ್ರದ್ದು ನಮ್ಗೆ ಆವಾಗ ಪಿಕ್ಚರ್ ಮಾಡು ಮಾಡ್ಕೊಂಬಾಗಿದ್ದಿತ್ತು. ನಮ್ಗೆ ಆ ಟೈಮಿಗೆ ಮಾಡುವಷ್ಟು ತಾಕತ್ ನಮ್ಮ ಹತ್ರ ಇರ್ಲಿಲ್ಲ. ಇವತ್ತು ಆ ಸಿನಿಮಾ ಮಾಡೋ ತಾಕತ್ತು ನಮ್ಗೆ ಕೈಗೂಡಿಸಿ ಕೊಟ್ಟದ್ದು ವಿಕಾಸ್ ಎಸ್ ಶೆಟ್ಟಿಯವರು. ಇವ್ರಿಗೆ ನಾವು ಹೇಳ್ರು, ಬೇರೆ ಯಾವ ಪ್ರೊಡ್ಯೂಸರಿಗೆ ಹೇಳ್ರಿ, ಇದು ಒಪ್ಕೊಂತ್ರು ಇಲ್ಲಿ ಗೊತ್ತಿಲ್ಲ. ಯಾಕಂದ್ರೆ ಒಂದು ಸಿನಿಮಾಕ್ಕೆ, ಇದು ಕಲಾತ್ಮಕ ಚಿತ್ರ ಆದ್ರೂ ಒಂದು ಹೇಳುದಿಲ್ಲ ನಾವೆಲ್ಲೂ ಬಜೆಟ್ ಆರು ಹೇಳ್ತೆ ಕೇಳಿ, ಐವತ್ತೈದು ಲಕ್ಷ ಖರ್ಚಾಯ್ತು ಈ ಸಿನಿಮಾಕ್ಕೆ. ಯಾಕಂದ್ರೆ ಒಂದು ಕಮರ್ಷಿಯಲ್ ಸಿನಿಮಾ ಲೆವೆಲ್ಗೆ ಆಗುವಂಥದ್ದು ಒಂದು ಅರ್ಧ ಪೇಮೆಂಟ್ ಲೆಕ್ಕ ನಾವು ಆ, ಇವತ್ತು ಒಂದೂವರೆ ಕೋಟಿ ಎರಡು ಕೋಟಿಯಲ್ಲಿ ಒಂದು ಕಮರ್ಷಿಯಲ್ ಸಿನಿಮಾ ಮಾಡ್ತಾರೆ. ಆದ್ರೆ ಇಂಥ ಕಲಾತ್ಮಕ ಚಿ- ಚಿತ್ರಕ್ಕೆ ಒಂದು ಐವತ್ತೈದು ಲಕ್ಷ ಇವರು ಹಾಕಿರ ಕೇಂದ್ರಕೊಳ್ಳೆ. ಅವ್ರು ಒಂದೇ ಮಾತು ಹೇಳದ್ದು, ನಾನು ಹೇಳಿದೆ ಅಣ್ಣ ಇದ್ರಲ್ಲಿ ದುಡ್ಡು ಬರ್ತಿಲ್ಲ ಅಂತೇಳಿ ಹೇಳಿದೆ. ಅವಾಗ ಹೇಳ್ರು, ನಾನ್ ಸಣ್ಣ ಕಿಪ್ಪತ್ತಿ ನಾನ್ ಕಂಡ್ಕ ಬಂದು ಹೋಳಿ ಹಬ್ಬ ಇದನ್ನ ನೀವು ಪಿಕ್ಚರ್ ಹೆಂಗ್ ಮಾಡ್ತೀರಿ, ನಂಗೂ ಕಾಮ್ ಕುತೂಹಲ ಇತ್ತು ಅಂತೇಳಿ ಹೇಳ್ರು. ಅದು ನನಗೆ ಖುಷಿ ಆಯ್ತು. ಅಂದ್ರೆ ನಿಮ್ಮ ಸಂಪ್ರದಾಯ, ನಿಮ್ಮ ಆಚಾರ, ಇವರೊಂದು ಬಂಟ ಕಮ್ಯುನಿಟಿಯಲ್ಲಿ ಉಳಿದವರು, ನಿಮ್ಮ ಸಮುದಾಯದ ಬಗ್ಗೆ ಅವರಿಗೊಂದು ಆ ಊರಿನಲ್ಲಿ ನಮ್ಮನೆಗೂ ಅವ್ರು ಬರ್ತಿದ್ರು, ಅದನ್ನ ಅವರು ದೇವ್ರ ಪೂಜೆ ಮಾಡೋದು, ಅವ್ರು ಆರಾಧಿಸೋದು, ನಿಮ್ಮ ಭಕ್ತಿ ಮುಂದೆ ಹೋಯ್ ಸತ್ಯ ಹೇಳ್ತೇನೆ, ನಿಮ್ಮ ಪದ್ಧತಿ, ನಿಮ್ಮ ಸಂಪ್ರದಾಯ, ನಿಮ್ಮ ಆಚಾರ, ನಿಮ್ಮ ವಿಚಾರ ನಿಮ್ಗೆ ಎಷ್ಟು ದೊಡ್ಡದು, ಶೂಟಿಂಗ್ ಮಾಡೋತ್ತಿಗೂ ನಮಗೂ ಕೂಡ ಅಷ್ಟೇ ದೊಡ್ಡದಾಯಿತು. ಎಂತಕ್ಕಂದ್ರೆ ನಾವು ಕೂಡ ಮಲ್ಲಿಕಾರ್ಜುನಿಗೆ ಕಾಣಿಕೆ ಹಾಕಿ ನಮಗೂ ಹೆದರಿಕೆ ಆಯ್ತು. ಯಾಕಂದ್ರೆ ಆ ಟೈಮಲ್ಲಿ ಅವರು ಆ ವಿಚಾರಗಳನ್ನ ಹೇಳಿದಾಗ ನೀವು ಚಪ್ಪಲಿ ಹಾಕೋಕಿಲ್ಲ, ಹೀರೋ ಯಾರು ಮಾಡ್ತೀರಿ, ನೀವು ನಾನ್ ವೆಜ್ ತಿನ್ಕಿಲ್ಲ, ಮತ್ತೆ ನಿಮ್ಮ ನಮ್ಮ ಸಮುದಾಯದ ಆ ಹೋಳಿ ಹಬ್ಬದ ಡ್ರೆಸ್ ಹಾಕಿದ್ರೆ ನೀವು ನಮ್ಮ ನಾವು ಏನ್ ಯೂಸ್ ಮಾಡತ್ತೆ ಆ ಡ್ರೆಸ್ ನೀವು ಹಾಕೋಕಿಲ್ಲ ಅಂದಾಗ ನಿಮ್ಮದೇ ನಿಮ್ಮ ಜೊತೆಗಿರುವಂತ ಜನಪದ ತಂಡದವರು ನಮ್ಗದಕ್ಕೆ ಸಾಥ್ ಸಾಥ್ ಕೊಟ್ರು. ಸರ್, ಇದನ್ನ ನಾವು ಹೋಳಿ ಹಬ್ಬಕ್ಕೆ ಯೂಸ್ ಮಾಡೋದಿಲ್ಲ, ಇದನ್ನ ನಾವು ಜನಪದ ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಯೂಸ್ ಮಾಡುತ್ತೆ, ನೀವು ಯೂಸ್ ಮಾಡ್ಲಕ್ಕಂದ್ರು. ಇಷ್ಟು ಅಚ್ಚುಕಟ್ಟಾಗಿ, ಇಷ್ಟು ನಾವು ನೀಟಾಗಿ ಆ ಸಿನಿಮಾವನ್ನ ಶೂಟ್ ಮಾಡಿದ್ದು. ನೀವು ನಿಮ್ಮ ಕೇಮ್ದೊಂದೇ ಐವತ್ತೈದು ಲಕ್ಷ ಈ ಪಿಕ್ಚರ್ ಬತ್ತಂದ್ರೆ ಧೈರ್ಯ ನಂಗೂ ಇಲ್ಲ ಅಲ್ದಾ? ಆದ್ರೆ ಇವ್ರು ಐವತ್ತೈದು ಲಕ್ಷ ಹಾಕೋದಕ್ಕೆ ನೀವು ಬಂದು ಪಿಕ್ಚರ್ ಕಾಣ್ರಿ ಅಂದ್ರೆ ಎಂತಕ್ಕಂದ್ರೆ ನೀವು ನಿಮ್ಮ ಸಮುದಾಯ, ಈಗ ಇವ್ರು ಬೇರೆ ಅದೇ ಬಿಸ್ನೆಸ್ಸಿಗೆ ಹಾಕ್ಲಿಕ್ಕಿತ್ತು ಅವ್ರು, ನಾವು ಕೇಂದ್ರ ಕೂಡ ಹಾಕ್ರ. ಆದ್ರೆ ನಮ್ಗಿಲ್ಲಿ ದುಡ್ಡು ಮುಖ್ಯ ಅಲ್ಲ, ನಿಮ್ಮ ಸಮುದಾಯದ ಕಥೆಯನ್ನ ನಾವು ಹೇಳಿಕೊಟ್ಟಿತ್ತು. ಆದ್ರೆ ನಾವೊಂದ್ ಸಮುದಾಯ, ನೀವೊಂದ್ ಸಮುದಾಯ ಅಲ್ಲ, ನಾವೆಲ್ಲ ಒಂದೇ, ಇಲ್ಲಿ ಬೇರೆ ಬೇರೆ ಯಾರೂ ಇಲ್ಲ, ಎಲ್ಲರ ಮ- ಮೈ ಕಡಿದ್ರು ರಕ್ತ. ಆದ್ರೆ ಆ ಸಮುದಾಯದ ಬಗ್ಗೆ ಪ್ರೀತಿ ಇಟ್ಕೊಂಡು ನಮ್ಮೂರ ಬಂದದ ಆ ಸಮುದಾಯದ ಬಗ್ಗೆ ನಾನು ಚಣಕಿಪತಿ ಕಂಡಿದೆ ಅನ್ನಿ ಆ ಪ್ರೀತಿ ಇಟ್ಟು ಒಬ್ಬ ನಿರ್ಮಾಪಕ ಹಣ ಹಾಕ್ತಾ ಕಾಣಿ. ಈಗ ಒಳ್ಳಿನ ಕಾಲದ ಒಂದ್ ಸಾವಿರ ರೂಪಾಯಿ ಕೊಟ್ರೆ ಒಂದ್ ಸಾವಿರ ರೂಪಾಯಿ ಕೊಡು ಬತ್ತಿಲ್ಲ ಬಾಯ್, ಒಂದ್ ಸಾವಿರ ರೂಪಾಯಿ ಆಚೆ ಈಚೆ ಕೊಡು ಬತ್ತಿಲ್ಲ. ಇವ್ರು ದುಡ್ಡು ಹಾಕಿರೋದು ಇವ್ರನ್ನ ಹೊಗಳ್ತಾ ಇಲ್ಲ ನಾನು. ಆ, ನಮ್ಮ ಪ್ರೊ ಬೇರೆ ಬೇರೆ ಸಿನಿಮಾಕ್ಕೆ ಬೇರೆ ಬೇರೆ ಪ್ರೊಡ್ಯೂಸರ್ ಬರ್ತಾರೆ, ಯಾವ ಪ್ರೊಡ್ಯೂಸರ್ನು ನಾವು ಹೊಗಳುದಿಲ್ಲ, ಅದು ಬಕೆಟ್ ಹಿಡ್ದಂಗೆ ಆಗ್ತದೆ, ನಾವು ಹೊಗಳುದಿಲ್ಲ. ಆದ್ರೆ ಈ ಪಿಕ್ಚರ್ಗೆ ಇವ್ರು ದುಡ್ಡು ಹಾಕಿರ್ಕಾಣೆ, ಇದಕ್ಕೆ ಇವ್ರನ್ನ ಹೊಗಳದೆ ಮತ್ತೆಂತ ಮಾಡೋದು ನಮ್ಮ ಹತ್ರ ಇಲ್ಲ, ನಮ್ಗೆ ಅವ್ರಿಗೆ ಕೊಡೋದು ದುಡ್ಡಿಲ್ಲ ಎಂತ ಅಂದ್ರಿ. ಓಕೆ, ಎನಿವೆ ನೀವೀಗ ಒಂದು ಟ್ರೈಲರ್ ಕಾಂದ್ರಿ, ಟ್ರೈಲರ್ ಆಲ್ಮೋಸ್ಟ್ ಎಲ್ಲ ಕಂಡಿರಿ. ಆ, ನಿಮ್ಮ ಊರಾಗೆ ಬಂದು ನಾವು ಟ್ರೈಲರ್ ಹಾಕ್ ಆ ಸಾಂಗ್ ಹಾಕ್ ಅಂದೇಳಿ ನಾವು ಮಾಡಿದ್ದು. ಬಟ್ ನೀವೆಲ್ಲ ಕಾಣಿ. ಮತ್ತೆ ಇನ್ನೊಂದು ಎಂತ ಹೇಳ್ತಿ ಕೇಳಿ, ನಮ್ಮ ಪ್ರೊಡ್ಯೂಸರ್ ಒಂದ್ ಎರಡು ಮಾತಾಡ್ತಾರೆ, ಯಾಕಂದ್ರೆ ಅವ್ರು ದುಡ್ಡು ಖರ್ಚು ಮಾಡೋದಕ್ಕಾರು ಒಂದ್ ಎರಡು ಮಾತಾಡೋಕೆ ನಾವು ಅವಕಾಶ ಮಾಡಿಕೊಡು.
ಎಲ್ಲರಿಗೂ ನಮಸ್ಕಾರ. ತುಂಬ ಅದ್ಭುತವಾಗಿ, ತುಂಬ ಇಷ್ಟಪಟ್ಟು ಒಂದು ಗುಮ್ಟಿ ಅಂತ ಒಂದು ಸಿನಿಮಾ ಮಾಡಿದ್ದೇವೆ. ನಮ್ಮ ಕುಡುಬಿ ಸಮುದಾಯದ ಆಚರಣೆ, ಅವರ ಜೀವನ ಪ ಶೈಲಿ, ಅವರ ಒಂದು ಸ್ವಾಭಿಮಾನದ ಕಿಚ್ಚು, ಇದೆಲ್ಲದನ್ನು ಒಂದು ಕೊಲಾಬರೇಟ್ ಮಾಡಿಕೊಂಡು ಭಾರಿ ಒಂದು ಸೊಗಸಾಗಿ ನಮ್ಮ ಡೈರೆಕ್ಟರ್ ಇದ್ರ ಹಿಂದೆ ಸಾಧಾರಣ ಒಂದು ಆರು ತಿಂಗಳ ಈ ಒಂದು ಪರಿಸರದಲ್ಲಿ ಅ, ಪ್ರವಾಸ ಮಾಡಿ ಅದ್ರ ಬಗ್ಗೆ ತಿಳ್ಕೊಂಡು, ತುಂಬ ಡೆಪ್ತಾಗಿ ತಿಳ್ಕೊಂಡು, ಈ ವಿಷಯ ಇದು ತುಂಬ ಡೆಪ್ತಾಗಿ ತಿಳ್ಕೊಂಡು ಇದ್ರ ಬಗ್ಗೆ ಒಂದು ಸ್ಟ್ರಾಂಗ್ ಆಗಿ ಒಂದು ಸ್ಕ್ರಿಪ್ಟ್ ರೆಡಿ ಮಾಡ್ಕೊಂಡು ಒಂದು ತುಂಬ ಚಂದ ಮಾಡಿ ನಿಮಗೆಲ್ಲ ಇಷ್ಟ ಆಗುತ್ತವೆ ಸಿನಿಮಾ ಮಾಡಿದ್ರೆ. ನಿಮಗೆಲ್ಲ ಖಂಡಿತ ಇಷ್ಟ ಆಗ್ತದೆ. ಫಸ್ಟ್ ನೀವೆಲ್ಲ ಬಂದ್ಕೊಂಡು ಒಂದು ಸಿನಿಮಾ ಕಾಣಿ, ನಿಮಗೆ ಖಂಡಿತ ಇಷ್ಟ ಆಯ್ತು. ಇಷ್ಟ ಆದ್ಮೇಲೆ ಇನ್ನೂ ಒಂದು ನಾಲ್ಕು ಜನಕ್ಕೆ ಹೇಳಿ, ಲೈಕ್ ಇತ್ತು ಮರ ಪಿಕ್ಚರ್, ನಾವೆಲ್ಲ ಕಾಂಬ ಮತ್ತೊಂದ್ಸಲ ಆಪ್ ಅಂದೇಳಿ ನೀವು ಕಂಡ್ರೆ ಅದೇ ನಮಗೆ ನಾವು ಮಾಡೋದೊಂದು ಸಿನಿಮಾಗೆ ನೀವು ಕೊಡುವ ಒಂದು ಸಪೋರ್ಟ್ ಅಂತ ಎಣಿಸ್ಕಂತೆ. ತುಂಬ thanks. ಇದು ತುಂಬ ಲೇಟ್ ಆಯಿತು ನಿಮ್ಮನ್ನೆಲ್ಲ ಕಾಯಿಸೋದಕ್ಕೆ. Thank you, thank you.
ಎಲ್ಲರೂ ಕಾಣಿ, ಆ, ಎಲ್ಲರೂ ಒಂದು ಟ್ರೈಲರ್ ಕಾಂಬ. ಲಾಸ್ಟ್ ಥಿಯೇಟ್ರಿನ ಬಪ್ಪತ್ತಿ ನಿಮ್ಮ ಕಣ್ಣ ಅಂಚೆಗೆ ನೀರಿರುತ್ತೆ ಅನ್ನೋ ಭರವಸೆ ಕೊಡ್ತೆ. ಅಕಸ್ಮಾತ್ ನೀವು ದುಡ್ಡು ಕೊಟ್ಟು ನಮ್ಮ ಫೋನ್ ನಂಬರ್ ತಕಣಿ, ಪ್ರೊಡ್ಯೂಸರ್ದು ನಂದು, ನಿಮ್ಮ ಸಿನಿಮಾ ಇಷ್ಟ ಇಲ್ಲ ಅಂತ ಹೇಳಿದ್ರೆ ನಾ ಆ ದುಡ್ಡು ನಾನು ವಾಪಸ್ ಹಾಕ್ತೆ, ಪ್ರೊಡ್ಯೂಸರ್ ಬೇಡ, ನಾ ಹಾಕ್ತೆ, ಯಾಕಂದ್ರೆ ಇಷ್ಟ ಆಯ್ತು. ಓಕೆ.
ನಿಮ್ಮೆಲ್ಲರ ಸಹಕಾರ ಬೇಕು. ನೀವು ಬಂದು ಥಿಯೇಟರ್ನಲ್ಲಿ ಚ ನೋಡಿ, ಚಿತ್ರವನ್ನು ನೋಡಿ ಪ್ರೋತ್ಸಾಹ ಮಾಡಿದ ನಂತರ ಖಂಡಿತ ಸರ್ಕಾರಕ್ಕೆ ನಿಮ್ಮ ಕೂಗು ಕೇಳಿಸೇ ಕೇಳಿಸ್ತದೆ. ಮುಂದಿನ ದಿನಗಳಲ್ಲಿ ನಿಮ್ಮ ಸಮಸ್ಯೆಗಳೇನಿದೆ ಅದಕ್ಕೆ ಉತ್ತರ ಸರ್ಕಾರ ಕೊಡ್ತದೆ ಅನ್ನುವಂಥ ಒಂದು ಆಶೆ ನಮ್ಮದು. ದಯವಿಟ್ಟು ಎಲ್ಲರೂ ನೆನ್ಪಿಡಿ, ಡಿಸೆಂಬರ್ ನಾಲ್ಕು ನಿಮ್ಮ ಡಿಸೆಂಬರ್ ನಾಲ್ಕಕ್ಕೆ ಉದ್ಘಾಟನೆ, ನಂತರ ನಿರಂತರವಾಗಿ ಚಿತ್ರ ಪ್ರದರ್ಶನ ಆಗ್ಲಿಕ್ಕಿದೆ. ದಯವಿಟ್ಟು ಬಂದು ಕಾಣಿ, ಹ್ಯಾಂಗ್ ಮಾಡಿತ್ತು ಏನಂತ ಕಾಣಿ. ಇಷ್ಟೇ ಕತೆ, ಇಷ್ಟೇ ಅಂತ ದೊಡ್ಡ ಆ ಮಕ್ಕಳನ್ನ ಕರ್ಕೊಬನ್ನಿ. ವಿಷಯ ಇಷ್ಟೇ ಅಂತ ಹೇಳಿದ್ರೆ, ಒಂದು ಸಮುದಾಯದ ಸಂಸ್ಕೃತಿ ಅಳಿಸಿ ಹೋಗುವಾಗ ಅದನ್ನ ಯಾರು ಮುಂದೆ ಮಾಡೋಕಾತಿಲ್ಲ, ನಾವು ಬಿಡುತ್ತ ನಮ್ಮ ಅಪ್ಪ ಮಾಡಿದ್ರೆ ನಂಗೆ ಆಗಿಲ್ಲ, ನಾ ಕೆಲಸ ಕಂಡ್ಕೊಂಡು ಊರ್ ಮೇಲೆ ಹೋಗ್ತಿ ಅಂತ ಹೇಳ್ದಾರಲ್ಲ, ವಾಪಸ್ ಬಂದು ಏನ್ ಮಾಡ್ತಾರೆ, ಸಂಸ್ಕೃತಿ ಉಳಿಸೋಕೆ ಏನ್ ಮಾಡ್ತಾರೆ ಅಂದೇ ಇದ್ರ ಇದ್ರ ಕತೆ. ಬಾರಿ ಏನ್ ದೊಡ್ಡ ಇದೆ ಅಂತ ಇಲ್ಲ. ಆ, ಹೌದು, ಈಗ ನಮ್ಗೆಲ್ಲ ನಾವೆಲ್ಲ ಒಂದು ಸಣ್ಣ ಕಿಪ್ಪತಿ ಶಾ ಕಾಲೇಜಿಗೆಲ್ಲ ಹೋಪತಿ, ಶಾಲೆಗೆ ಹೋಪತಿ, ದಿನಾ ಬೈದಪ್ಪ ಅವ್ನು ಪೇಟೆ ಮೇಲೆ ಕೂತಿದ್ದ, ಅಲ್ಲಿ ಮೋರಿಕಟ್ಟೆ ಕೂತಿದ್ದ, ಅಲ್ಲಿ ಪಟ್ಟಂಗ ಹೊಡಿತಿದ್ದ ಅಂತ ಹೇಳ್ತಾರೆ. ನಮ್ ಬೇಜಾರಾತಿತ್ತು ಬೈತ್ರಲ್ಲ ಅಂತ ಹೇಳಿ. ಬಟ್ ಆಕ್ಚುಲಿ ತಂದೆಯ ಜವಾಬ್ದಾರಿಗಳು, ಮಗನನ್ನ ತಿದ್ದಬೇಕು, ಮಗ ಒಬ್ಬ ಪ್ರಜ್ಞಾವಂತ ನಾಗರಿಕನಾಗಬೇಕು, ಊರಿಗೆ ಉಪಕಾರಿ ಮನೆ ಮಾರಿ ಉಪಕಾಗ ಮನೆಗೂ ಒಳ್ಳೆಯವನಾಗಬೇಕು ಅನ್ನೋದು ಮಾ ತಂದೆ ಇದು. ತಂದೆಗೇನು ದ್ವೇಷ ಇರೋದಿಲ್ಲ. ಇಲ್ಲಿ ಆ ತಂದೆ ಮಗನ ಒಂದು ಬಾಂಧವ್ಯವನ್ನು ತೋರಿಸ್ತಾರೆ. ಸಂಸ್ಕೃತಿಯನ್ನು ಉಳಿಸ್ಕೊಂಡು ಹೋಗು ಮಗನೇ ಅಂತ ತಂದೆ ಹೇಳ್ತಾರೆ. ಮಗ ಆ ಉಳಿಸುವ ನಿಟ್ಟಿನಲ್ಲಿ ಏನ್ ಮಾಡ್ತಾನೆ ಅನ್ನೋದು ಕಥಾಹಂದರ. ದಯವಿಟ್ಟು ನೀವೆಲ್ಲರೂ ಬಂದು ಡಿಸೆಂಬರ್ ನಾಲ್ಕಕ್ಕೆ ಚಿತ್ರಮಂದಿರ ನೋಡಿ.